ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ stock market ಅಲ್ಲಿ ಈ ವಾರದಿಂದ ಬರ್ತಿರುವಂತ ಒಂದು ಮೆಗಾ ಇವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇದನ್ನ ನಾನು ಯಾವಾಗ್ಲೂ stock market ಹಬ್ಬ ಅಂತಾನೆ ಕರಿತೀನಿ. ಈ ಹಿಂದೆ ಕೂಡ ಈ ರೀತಿಯ ವಿಡಿಯೋಗಳನ್ನ ಮಾಡಿದೀನಿ. ಪ್ರತಿ ಮೂರ್ ತಿಂಗಳಿಗೆ ಒಂದ್ಸಲ ಈ ರೀತಿಯ ವಿಡಿಯೋಗಳು ಬರ್ತಾ ಇರುತ್ತೆ. ಈಗಾಗಲೇ ತುಂಬಾ ದಿನದಿಂದ ನಮ್ಮ ಚಾನಲ್ ಅನ್ನ ನೋಡ್ತಿರೋರ್ಗೆ ಇದೇನು ಹೊಸ ವಿಷಯ ಅಲ್ಲ, ಎಲ್ರಿಗೂ ಗೊತ್ತಿರುವಂತದ್ದೇ. ಬಟ್ ಪ್ರತಿ ಸಲಾನು ಹಲವಾರು ಹೊಸ ವಿಷಯಗಳು ಇದ್ದೇ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೋಡೋಣ ಆ ಹಬ್ಬ ಯಾವುದು, ಇದರಲ್ಲಿ ನಮಗೇನ್ ಲಾಭ ಆಗುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ನಾನು ಅವಾಗ್ಲೇ ಹೇಳಿದೆ, stock market festival ಇನ್ವೆಸ್ಟರ್ಸ್ಗೆ ಖಂಡಿತ ಇದು ಹಬ್ಬದ ಸೀಸನ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ ಅಲ್ಲಿ. ಯಾಕೆ ಹಬ್ಬ ಅಂತಂದ್ರೆ ಇಲ್ಲಿ ಹಲವಾರು ವಿಷಯಗಳಿರುತ್ತೆ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಗಳಿಗೆ ಸಂಬಂಧಪಟ್ಟಂತೆ. ಯಾಕೆ ಈ ಹಬ್ಬ ಇನ್ವೆಸ್ಟರ್ಸ್ಗೆ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ತಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಗಳ ರಿಸಲ್ಟ್ ಸೀಸನ್ ಆಗಿರುತ್ತೆ. ನಾವು ಇನ್ವೆಸ್ಟ್ ಮಾಡಿರುವಂತ ನಮ್ಮ ಕಂಪನಿ ಯಾವ ರೀತಿಯ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ ಅನ್ನೋದನ್ನ ತಿಳಿದುಕೊಳ್ಳುವಂತ ಸಮಯ ಆಗಿರುತ್ತೆ. ನಮ್ಮ ಕಂಪನಿಯ ರಿಸಲ್ಟ್ ಚೆನ್ನಾಗಿದ್ರೆ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುತ್ತೆ, ಚೆನ್ನಾಗಿಲ್ಲ ಅಂತಂದ್ರೆ ಮಾರ್ಕೆಟ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿ ಅದಕ್ಕೆ ಡಿಸಪಾಯಿಂಟ್ಮೆಂಟ್ ಅನ್ನ ತೋರಿಸುತ್ತೆ. ಕೆಲವು ಸಲ ನಮ್ಮ ಕಂಪನಿಯ ರಿಸಲ್ಟ್ ಚೆನ್ನಾಗಿರೋದಿಲ್ಲ, ಬಟ್ ಕಂಪನಿಯ ಗೈಡೆನ್ಸ್ ಅಂದ್ರೆ ಫ್ಯೂಚರಿಸ್ಟಿಕ್ ಅಪ್ರೋಚ್ ಚೆನ್ನಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಕೆಲವು ಸಲ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಯ ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ಫ್ಯೂಚರ್ ಗೈಡೆನ್ಸ್ ಅಲ್ಲಿ ಮ್ಯಾನೇಜ್ಮೆಂಟ್ ಅನುಮಾನಗಳನ್ನ ವ್ಯಕ್ತಪಡಿಸುತ್ತೆ ಮುಂದಿನ ಪರ್ಫಾರ್ಮೆನ್ಸ್ ಬಗ್ಗೆ. ಅಂತ ಸಂದರ್ಭದಲ್ಲಿ ಮಾರ್ಕೆಟ್ ಅಂದ್ರೆ ನಮ್ಮ ಸ್ಟಾಕ್ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ಈ ರೀತಿ ಸಾಕಷ್ಟು ರಿಯಾಕ್ಷನ್ಸ್ ಇರುತ್ತೆ. ಯಾರು ಕಂಪನಿಯ ನಂಬರ್ಸ್ ಅನ್ನ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡ್ತಾರೋ ಅವರು ಪಕ್ಕ ತಿಳ್ಕೊಳ್ಬಹುದು ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡ್ಬೋದು ಅಂತ. ಜೊತೆಗೆ ಹಿಂದಿನ ಪರ್ಫಾರ್ಮೆನ್ಸ್ ಹೇಗಿತ್ತು ಅದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ ಈ ಸಂದರ್ಭದಲ್ಲಿ. ಹಾಗೆ ಎಸ್ಪೆಷಲಿ ಈ ಕ್ವಾರ್ಟರ್ ರಿಸಲ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಕಳೆದ ಕ್ವಾರ್ಟರ್ ಅಂದ್ರೆ ಕ್ಯೂ ಟೂ ನಲ್ಲಿ ಸೆವೆಂಟಿ ಪರ್ಸೆಂಟ್ ಅಥವಾ seventy five percent of the companies under performance ಅನ್ನ ಮಾಡಿದಾವೆ. ಇಂತಹ ಸಂದರ್ಭದಲ್ಲಿ ಕ್ಯೂ ತ್ರೀ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲೇನಾದ್ರೂ ರಿಕವರಿ ಬರುತ್ತಾ ಇಲ್ವಾ ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಇನ್ ಕೇಸ್ ರಿಕವರಿ ಬಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಕಳೆದ ಕ್ವಾರ್ಟರ್ ಗಿಂತ ಡೌನ್ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಅಂತಹ ಸ್ಟಾಕ್ ಗಳಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಮ್ಯಾನೇಜ್ಮೆಂಟ್ ನ ಫ್ಯೂಚರ್ ಗೈಡೆನ್ಸ್ ಕೂಡ ಕ್ರೂಷಿಯಲ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಹಾಗಾಗಿ ಈ ಕ್ವಾರ್ಟರ್ ರಿಸಲ್ಟ್ಸ್ ಅಥವಾ ಕ್ಯೂ ತ್ರೀ ರಿಸಲ್ಟ್ಸ್ ಏನಿದೆ ಮೋಸ್ಟ್ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್ಗೆ. ಯಾಕೆಂದ್ರೆ ಈಗಾಗಲೇ ನಾವು ನೋಡಿದೀವಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿದೆ ಅಂತ. ಹಲವು ಸ್ಟಾಕ್ಗಳು ಐವತ್ತು ಅರವತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗಿದ್ದಾವೆ. ಒಳ್ಳೊಳ್ಳೆ ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಈ ರೀತಿ ಕರೆಕ್ಷನ್ ಆಗಿದ್ದಾವೆ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ರಿಸಲ್ಟ್ಸ್ಗೆ ಬಕಪಕ್ಷಿ ತರ ವೇಟ್ ಮಾಡ್ತಿರ್ತಾರೆ. ನಾವು ಕೂಡ ಅಷ್ಟೇ, ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಇದೆ ಅಂತಂದ್ರೆ ಸ್ವಲ್ಪ ರಿಸಲ್ಟ್ ಅನ್ನ ನೋಡ್ಕೊಂಡು ಡಿಸಿಷನ್ ತಗೊಳ್ಳೋದು ಒಂದು ಅಡ್ವಾಂಟೇಜ್ ಅನ್ನು ಕೂಡ ತಂದು ಕೊಡುತ್ತೆ. ಜೊತೆಗೆ ಇದು ರಿಸಲ್ಟ್ ಸೀಸನ್, ಇದರ ಜೊತೆ ನಮ್ಗೆ ಹಲವು ಕಾರ್ಪೊರೇಟ್ ಆಕ್ಷನ್ ಸಿಗುತ್ತೆ. ಅದಕ್ಕೆ ಇದನ್ನ ಹಬ್ಬ ಅಂತ ಕರೆಯೋದು. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಕಂಪನಿಗಳು during the results announcement bonus share ಅನ್ನ ಇಶ್ಯೂ ಮಾಡುವಂತ ಚಾನ್ಸಸ್ ಇರುತ್ತೆ. ನಾವು ಈ ಹಿಂದೆ ಸಾಕಷ್ಟು ಕಂಪನಿಗಳನ್ನ ನೋಡಿದೀವಿ, ರಿಸಲ್ಟ್ ಜೊತೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡ್ತವೆ.
ಇನ್ವೆಸ್ಟರ್ಸ್ಗೆ ಬೋನಸ್ ಶೇರ್ ಕೊಡೋ ಮೂಲಕ ಖುಷಿ ಪಡಿಸುವಂತ ಕೆಲಸವನ್ನು ಕೂಡ ಕಂಪನೀಸ್ ಮಾಡ್ತವೆ. ಸೊ ಈ ಸೀಸನ್ ಬೋನಸ್ ಕೂಡ ಸಿಗಬಹುದು ನಿಮ್ಗೆ. ನಂತರ ಸ್ಟಾಕ್ ಸ್ಪ್ಲಿಟ್, ಹಲವು ಕಂಪನೀಸ್ ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಈ ಸಂದರ್ಭದಲ್ಲಿ ಅನೌನ್ಸ್ ಮಾಡ್ತವೆ. ಅದನ್ನು ಕೂಡ ನಾವು ಈ ಹಿಂದೆ ಸಾಕಷ್ಟು ಸಲ ನೋಡಿದ್ವಿ. Most of the companies during the results ಈ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತವೆ. ನಂತರ ಡಿವಿಡೆಂಡ್ಸ್, ಡಿವಿಡೆಂಡ್ ಅನ್ನು ಕೂಡ most of the companies result ನ ಜೊತೆನೆ ಅನೌನ್ಸ್ ಮಾಡ್ತವೆ. ರಿಸಲ್ಟ್ ಅನ್ನೋದು ಈ ಎಲ್ಲ ಕಾರ್ಪೊರೇಟ್ ಆಕ್ಷನ್ ಗಳ ಆಗರ ಆಗಿರುತ್ತೆ. ರಿಸಲ್ಟ್ ನ ಜೊತೆ ಈ ಮೂರು ಕಾರ್ಪೊರೇಟ್ ಆಕ್ಷನ್ಸ್ ಕೂಡ ಕಂಡು ಬರುತ್ತೆ, ಬೋನಸ್, ಸ್ಪ್ಲಿಟ್ ಅಥವಾ ಡಿವಿಡೆಂಡ್. ಯಾವ ಕಂಪನಿ ಏನಾದ್ರು ಕೊಡುತ್ತೆ ಗೊತ್ತಿಲ್ಲ. ಕೆಲವು ಕಂಪನೀಸ್ ಬೋನಸ್ ಅನ್ನ ಕೊಟ್ರೆ, ಕೆಲವು ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡ್ತವೆ, ಕೆಲವು ಡಿವಿಡೆಂಡ್ಸ್ ಅನ್ನ ಅನೌನ್ಸ್ ಮಾಡ್ತವೆ. ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ಸ್ ಅನೌನ್ಸ್ ಮಾಡ್ತವೆ. ಹಾಗಾಗಿ ಇನ್ವೆಸ್ಟರ್ಸ್ ಗೆ ಖಂಡಿತ one of the busiest months ಅಂತಾನೆ ಹೇಳ್ಬೋದು ಈ ಎರಡು ತಿಂಗಳು, ಇಲ್ಲಿಂದ ಜನವರಿ ಅಂಡ್ ಫೆಬ್ರವರಿ. ಇದು ಪ್ರತಿ ಕ್ವಾರ್ಟರ್ ಮುಗಿದಾಗ ಕಂಡು ಬರುವಂತಹ ಸಿನಾರಿಯೋ. ಸೆಪ್ಟೆಂಬರ್ ಕ್ವಾರ್ಟರ್ ಮುಗಿದ್ರೆ ಅಕ್ಟೋಬರ್ ನವೆಂಬರ್ ಬಿಸಿಯೆಸ್ಟ್ ಮಂತ್ ಆಗುತ್ತೆ. ಮಾರ್ಚ್ ಕ್ವಾರ್ಟರ್ ಮುಗಿದ್ರೆ ಏಪ್ರಿಲ್ ಮೇ ಬಿಸಿಯೆಸ್ಟ್ ಮಂತ್ ಆಗುತ್ತೆ. ಪ್ರತಿ ವರ್ಷದಲ್ಲಿ ಮೂರ್ ತಿಂಗಳ ನಂತರ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಎರಡು ತಿಂಗಳು ಕಂಟಿನ್ಯೂಸ್ ರಿಸಲ್ಟ್ಸ್ ಬರ್ತಾ ಇರುತ್ತೆ ಕಂಪನೀಸ್. ಆ ಸಂದರ್ಭದಲ್ಲಿ ಇನ್ವೆಸ್ಟರ್ಸ್ ಫುಲ್ ಬಿಸಿ ಇದ್ದೇ ಇರ್ತಾರೆ ಇದನ್ನ ಅನಾಲಿಸಿಸ್ ಮಾಡೋದ್ರಲ್ಲಿ. ಹಾಗಾದ್ರೆ ಈ ಕಂಪನಿಗಳ ರಿಸಲ್ಟ್ ಅನ್ನ ಎಲ್ಲಿ ನೋಡೋದು? ಇದ್ರ ಬಗ್ಗೆ ಈಗಾಗಲೇ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳ್ಕೊಟ್ಟಿದ್ದೀನಿ, ಬಟ್ ಅಗೇನ್ ರಿಪೀಟ್ ಮಾಡ್ತೀನಿ, ತೊಂದರೆ ಏನಿಲ್ಲ. ಹೊಸೊಬ್ಬರಿಗೆ ವಿಷಯಗಳು ಗೊತ್ತಾಗ್ಬೇಕು. ನೀವು ಗೂಗಲ್ ಅಲ್ಲಿ just B S E result calendar ಅಂತ ಸರ್ಚ್ ಮಾಡಿದ್ರೆ ಮೊದಲನೇ ಲಿಂಕ್ ಬರುತ್ತೆ, ನೋಡಬಹುದು results calendar, B S E official site result calendar link ಬರುತ್ತೆ. ಇದನ್ನ ನೀವು ಓಪನ್ ಮಾಡಿದ್ರೆ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಈಗಾಗಲೇ ಯಾವೆಲ್ಲ ಕಂಪನಿ ತಮ್ಮ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ ಆ ಕಂಪನಿಗಳ ನೇಮ್ ಅಪಿಯರ್ ಆಗುತ್ತೆ. ಇನ್ ಕೇಸ್ ನಿಮ್ಮ ಕಂಪನಿ ಇನ್ನೂ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂತಂದ್ರೆ ಅದು ಇಲ್ಲಿ ಬಂದಿರೋದಿಲ್ಲ. ಒನ್ಸ್ ಅವರು ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಬರುತ್ತೆ. ಹಾಗೆ ನೀವು ಇಲ್ಲಿ ನೇಮ್ ಅನ್ನ ಸರ್ಚ್ ಮಾಡಬಹುದು ಕೂಡ. ಫಾರ್ ಎಕ್ಸಾಂಪಲ್ ನಾನು ಇನ್ಫೋಸಿಸ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಇನ್ಫೋಸಿಸ್ ಬಂತು. ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ರೆ ನೋಡ್ಬೋದು ಇನ್ಫೋಸಿಸ್ ನ ರಿಸಲ್ಟ್ ಹದಿನಾರು ಜನವರಿಗಿದೆ. ಹಾಗೆ ನಾವು ಇನ್ನೊಂದು ಕಂಪನಿ ಹೆಸರು ಸರ್ಚ್ ಮಾಡೋಣ, ಆರ್ ವಿ ಎನ್ ಎಲ್ ಮಾಡೋಣ, ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್. ಇದನ್ನ ಸಬ್ಮಿಟ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಬರ್ಲಿಲ್ಲ. ಅಂದ್ರೆ ಆರ್ ವಿ ಎನ್ ಎಲ್ ಇನ್ನೂ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ, ಯಾವತ್ತು ನಾವು ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತೀವಿ ಅಂತ. ಹಾಗಾಗಿ ಅದರ ನೇಮ್ ಅಪಿಯರ್ ಆಗ್ತಾ ಇಲ್ಲ. ಅಫಿಷಿಯಲ್ ಆಗಿ ರಿಸಲ್ಟ್ಸ್ ಯಾವತ್ತಿಂದ ಶುರುವಾಗ್ತಾ ಇದೆ ಅಂತ ನೋಡಿದ್ರೆ ಎರಡನೇ ತಾರೀಕೆ ಒಂದು ಕಂಪನಿಯ ರಿಸಲ್ಟ್ ಇದೆ, ಕಿಲ್ಬರ್ನ್. I S T R network ನಾಲ್ಕು ಜನವರಿಗಿದೆ. ಅಫಿಷಿಯಲ್ ಆಗಿ ಏಳನೇ ತಾರೀಕಿಂದ ಶುರುವಾಗುತ್ತೆ ಅಂತ ಹೇಳ್ಬೋದು. ಜಿ ಎಂ ಬ್ರೇವರೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ ಏಳನೇ ತಾರೀಕು. ಹಾಗೆ ಜಿ ಎನ್ ಎ ಅಕ್ಸೆಲ್ಸ್ ಹತ್ತನೇ ತಾರೀಕಿದೆ. ಏಂಜಲ್ ಒನ್ ನ ರಿಸಲ್ಟ್ ನೋಡಬಹುದು ಹದಿಮೂರನೇ ತಾರೀಕಿದೆ, ಹದಿಮೂರು ಜನವರಿ. ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಹದಿಮೂರು ಜನವರಿಗಿದೆ. H D F C A M C result ಹದಿನಾಲ್ಕು ಜನವರಿಗಿದೆ. ಇನ್ಫೋಸಿಸ್ ಹದಿನಾರು ಜನವರಿ ಇದೆ. ಇದಕ್ಕಿಂತ ಮುಂಚೆ ಬಹುಶಃ ಟಿ ಸಿ ಎಸ್ ರಿಸಲ್ಟ್ ಬರುತ್ತೆ, ಯಾಕಂದ್ರೆ usually T C S I T sector ಅಲ್ಲಿ ಮೊದಲು ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. ಬಹುಶಃ ಹದಿನಾರನೇ ತಾರೀಕಿಂತ ಮುಂಚೆ ಅಥವಾ ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಹದಿಮೂರನೇ ತಾರೀಕೆ ಇದೆ, ಅದಕ್ಕಿಂತ ಮುಂಚೆ ಕೂಡ ಬರುವಂತ ಚಾನ್ಸಸ್ ಇರುತ್ತೆ ಟಿ ಸಿ ಎಸ್ ನ ರಿಸಲ್ಟ್. ಇನ್ನು ಇಲ್ಲಿ ಡೇಟ್ ಅನೌನ್ಸ್ ಆಗಿಲ್ಲ, ಬಟ್ ಅನೌನ್ಸ್ ಆಗುತ್ತೆ. ಹಾಗೆ I C I C general insurance ನ ರಿಸಲ್ಟ್ ಹದಿನೇಳು ಜನವರಿಗಿದೆ.
I C I C I Pru ಇಪ್ಪತ್ತೊಂದಕ್ಕಿದೆ. UltraTech cement ನ ರಿಸಲ್ಟ್ ನೋಡಬಹುದು, ಇಪ್ಪತ್ತೊಂದು ಜನವರಿಗಿದೆ. ಕೋಫೋರ್ಜ್ ಇಪ್ಪತ್ತೆರಡಿದೆ. H D F C bank ಇಪ್ಪತ್ತೆರಡಿದೆ. ಬಹುಶಃ ಇಪ್ಪತ್ತೆರಡನೇ ತಾರೀಕು ಸಾಟರ್ಡೆ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ H D F C bank usually ಶನಿವಾರ ತನ್ನ ರಿಸಲ್ಟ್ ಅನ್ನ ಅನೌನ್ಸ್ ಮಾಡುತ್ತೆ. ಇಪ್ಪತ್ತೆರಡು ಜನವರಿ ಸಾಟರ್ಡೆನೇ ಇರಬಹುದು. ಹಾಗೆ ಪಾಲಿಕ್ಯಾಬ್ ಇಂಡಿಯಾದ ರಿಸಲ್ಟ್ ಕೂಡ ಇಪ್ಪತ್ತೆರಡು ಜನವರಿಗಿದೆ. ಡಾಕ್ಟರ್ ರೆಡ್ಡೀಸ್ ಇಪ್ಪತ್ತ್ ಮೂರಕ್ಕಿದೆ. ಎಂಫಸಿಸ್ ಇಪ್ಪತ್ತ್ ಮೂರಕ್ಕಿದೆ. ನಾಮ್ ಇಂಡಿಯಾ ಇಪ್ಪತ್ತ್ ಮೂರಕ್ಕಿದೆ. ಅತುಲ್ ಲಿಮಿಟೆಡ್ ಇಪ್ಪತ್ನಾಲ್ಕು ಜನವರಿ ಇದೆ. J S W steel, I C I C I bank ನ ರಿಸಲ್ಟ್ ಇಪ್ಪತ್ತೈದಕ್ಕಿದೆ. I D F C first bank ಇಪ್ಪತ್ತೈದು ಇದೆ. ಇಮಾಮಿ ಲಿಮಿಟೆಡ್ ಇಪ್ಪತ್ತೇಳು ಜನವರಿಗಿದೆ. ಬಾಷ್ ಲಿಮಿಟೆಡ್ ಇಪ್ಪತ್ತೆಂಟಕ್ಕಿದೆ. ಎಕ್ಸೈಡ್ ಇಂಡಸ್ಟ್ರೀಸ್ ಇಪ್ಪತ್ತೆಂಟಕ್ಕಿದೆ. U T I A M C ಇಪ್ಪತ್ತೆಂಟು ಜನವರಿಗಿದೆ. ಕ್ಯಾಂಪ್ಸ್ ನ ರಿಸಲ್ಟ್ ಇಪ್ಪತ್ತೊಂಬತ್ತಕ್ಕಿದೆ. K P I T tech ಇಪ್ಪತ್ತೊಂಬತ್ತಕ್ಕಿದೆ. ಡಾಬರ್ ಮೂವತ್ತಕ್ಕಿದೆ. ನವೀನ್ ಫ್ಲೋರಿನ್ ಮೂವತ್ತಕ್ಕಿದೆ. ಈ ರೀತಿ ಎಲ್ಲ ಕಂಪನೀಸ್ ರಿಸಲ್ಟ್ ಡೇಟ್ ಅನ್ನು ಅನೌನ್ಸ್ ಮಾಡ್ತವೆ. ನೆಸ್ಲೆ ಇಂಡಿಯಾ ಕೂಡ ಮೂವತ್ತೊಂದು ಜನವರಿಗಿದೆ. ಪೂನಾವಾಲಾ ಫಿನ್ಕಾರ್ಪ್ ಮೂವತ್ತೊಂದು ಜನವರಿಗಿದೆ. ಬಿ ಎ ಎಸ್ ಎಫ್ ನಾಲ್ಕು ಫೆಬ್ರವರಿಗಿದೆ. ಸೊ ಇಲ್ಲಿ ನೀವು ಮಾಡ್ಬೇಕಾಗಿರೋದೇನು? ಯಾಕಂದ್ರೆ ಸಾವಿರಾರು ಕಂಪನೀಸ್ ಇದಾವೆ. ಸೊ ಸಾವಿರಾರು ಕಂಪನೀಸ್ ಅಲ್ಲಿ ನೀವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ನೀವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ನೋಡ್ಕೊಳ್ಬೇಕು. ಒಂದ್ ಒಂದ್ ಕಡೆ ನೋಟ್ ಮಾಡ್ಕೊಳ್ಬೇಕು. ನೀವು ಮೊಬೈಲ್ ಅಲ್ಲೇ ನೋಟ್ ಮಾಡ್ಕೊಳ್ತಿರೋ ಅಥವಾ ನೋಟ್ಬುಕ್ ಅಲ್ಲಿ ನೋಟ್ ಮಾಡ್ಕೊಳ್ತಿರೋ ಗೊತ್ತಿಲ್ಲ. ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿಯ ರಿಸಲ್ಟ್ ಯಾವತ್ತಿದೆ, ಹಾಗೆ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರುವಂತ ಕಂಪನೀಸ್ ರಿಸಲ್ಟ್ ಯಾವತ್ತಿದೆ. ಜೊತೆಗೆ ನೀವು ಯಾವುದೋ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಆ ಸ್ಟಾಕ್ ಅಂದ್ರೆ ಆ ಕಂಪನಿ ಕೆಲಸ ಮಾಡುವಂತ ಸೆಕ್ಟರ್ ನ ಮಾರ್ಕೆಟ್ ಲೀಡರ್ ಸ್ಟಾಕ್ ಯಾವ್ದಿದೆ, ಅದರ ರಿಸಲ್ಟ್ ಯಾವತ್ತಿದೆ. ಫಾರ್ ಎಕ್ಸಾಂಪಲ್, ನಾವು I T sector ಅಂತ ತಗೊಂಡ್ರೆ ನಮ್ಮ I T sector ಅಲ್ಲಿ market leader T C S. ನೀವು ಯಾವುದೇ I T ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಟಿ ಸಿ ಎಸ್ ನ ನಂಬರ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಒಂದಷ್ಟು ಹಿಂಟ್ ಸಿಗುತ್ತೆ, ನಿಮ್ಮ ಕಂಪನಿಯ ರಿಸಲ್ಟ್ ಹೇಗೆ ಬರ್ಬೋದು ಅನ್ನೋದ್ರ ಬಗ್ಗೆ. ಸೊ ಈ ರೀತಿ ಮಾರ್ಕೆಟ್ ಲೀಡರ್ ಕಂಪನಿಯ ರಿಸಲ್ಟ್ ಅನ್ನ ತಿಳ್ಕೊಳಕ್ ಪ್ರಯತ್ನ ಪಡಿ. ಫಾರ್ ಎಕ್ಸಾಂಪಲ್, ನೀವು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅನ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ, ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ. But H D F C bank ನ ರಿಸಲ್ಟ್ ಅನ್ನು ಕೂಡ ನೀವು ಚೆಕ್ ಮಾಡಬೇಕು. ಆಗ ನಿಮ್ಗೆ ಒಂದಷ್ಟು ಇನ್ಪುಟ್ ಸಿಗುತ್ತೆ ಆ ಕಂಪನಿಯ ರಿಸಲ್ಟ್ ಇಂದ. ನೆಕ್ಸ್ಟ್ ಬೇರೆ ಬ್ಯಾಂಕ್ ಗಳ ರಿಸಲ್ಟ್ ಯಾವ ರೀತಿ ಬರ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಅನ್ನ ನಾವು ಮಾಡ್ಕೊಳ್ಬಹುದು. ಹಾಗೆ ನಿಮ್ಮ ಕಂಪನಿ ಕೆಲಸ ಮಾಡುವಂತ ಇಂಡಸ್ಟ್ರಿಯ ಮಾರ್ಕೆಟ್ ಲೀಡರ್ ಕಂಪನಿ ಯಾವ್ದಿದೆ, ಅದರ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿಗಳ ರಿಸಲ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಂತರ ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರೋ ಕಂಪನಿಗಳ ರಿಸಲ್ಟ್ಸ್, ಇಷ್ಟನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬೇಕು. ಈ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ನೀವು ತಿಳ್ಕೊಂಡು ಅವತ್ತು ಅವುಗಳ ನಂಬರ್ಸ್ ಅನ್ನ ನಿಮಗೆ ಅರ್ಥ ಆಗೋ ಮಟ್ಟಿಗೆ, ಖಂಡಿತ ನೀವು ಡೀಟೇಲ್ ಆಗಿ ನೋಡ್ಲಿಕ್ಕೆ ಗೊತ್ತಾಗದೇ ಇರಬಹುದು, ಬಟ್ ಓವರ್ ವ್ಯೂ ಮಾಡಕ್ಕಾದ್ರೂ ಗೊತ್ತಾಗುತ್ತಾ? ನಾನು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡ್ತಾ ಇರ್ತೀನಿ. ಆ ರೀತಿ ಆದ್ರೂ ಮಾಡಿದ್ರೆ ನಿಮಗೆ ಖಂಡಿತ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿ. ಹಾಗೆ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಖಂಡಿತ ಇದನ್ನ ಮಾಡ್ಲೇಬೇಕು. ಯಾಕಂದ್ರೆ ಪ್ರತಿ ಇನ್ವೆಸ್ಟರ್ ಮಾಡ್ಲೇಬೇಕಾಗಿರುವಂತ ಕೆಲಸ. ನೀವು ಇದನ್ನ ಮಾಡಿಲ್ಲ ಅಂತಂದ್ರೆ ನೀವು ಇಗ್ನೋರ್ ಮಾಡ್ತಿದ್ದೀರಿ ಅಂತಾನೆ ಅರ್ಥ, ನಿಮಗೆ ಸೀರಿಯಸ್ನೆಸ್ ಇಲ್ಲ ಅಂತಾನೆ ಅರ್ಥ ನೀವು ಇನ್ವೆಸ್ಟ್ ಮಾಡ್ತಿರೋ ಅಂತ ಹಣದ ಮೇಲೆ. ನಿಮ್ಮ ಹಣ ಸೇಫ್ ಆಗಿರ್ಬೇಕು, ನೀವು ಒಳ್ಳೆ ಲಾಭವನ್ನ ಗಳಿಸ್ಬೇಕು ಅಂತಂದ್ರೆ ಲಿಟ್ರಲಿ ಇವನ್ನೆಲ್ಲ ಮಾಡ್ಲೇಬೇಕು. ಮಾಡಿಲ್ಲ ಅಂತಂದ್ರೆ ನೀವು ಸೀರಿಯಸ್ ಆಗಿ ಇನ್ವೆಸ್ಟ್ ಮಾಡ್ತಾ ಇಲ್ಲ ಅಂತಾನೆ ಅರ್ಥ.
ಹಾಗಾಗಿ ಇವನ್ನೆಲ್ಲ ಮಾಡಿ, ಆಗ ನಿಮ್ಗೆ ಖಂಡಿತ ಸಾಕಷ್ಟು ಹೊಸ ಹೊಸ ವಿಚಾರಗಳು ಗೊತ್ತಾಗುತ್ತೆ. ಯಾಕಂದ್ರೆ ಎಲ್ಲಾನು ಶುರುವಾಗೋದು ಝೀರೋ ಇಂದಾನೆ, ಹೋಗ್ತಾ ಹೋಗ್ತಾನೆ ಸಾಕಷ್ಟು ವಿಚಾರವನ್ನ ತಿಳ್ಕೊಳ್ತಾ ಹೋಗೋದು. ನೀವು ಪ್ರತಿ ಕ್ವಾರ್ಟರ್ಲಿ ಚೆಕ್ ಮಾಡ್ತಾ ಹೋದಂಗ್ ಹೋದಂಗೆ ಎಕ್ಸ್ಪರ್ಟ್ ಆಗ್ತೀರಿ ನೀವೇ ಮೂರ್ನಾಲ್ಕು ವರ್ಷ ಕಳೆದ್ಮೇಲೆ. ಸೊ ಇದಿಷ್ಟನ್ನ ಮಾಡಿ ಚೆಕ್ ಮಾಡೋದು ಹೇಗೆ ಅಂತ ಗೊತ್ತಾಗಿದೆ ಅಂದ್ಕೊಳ್ತೀನಿ. B S E result calendar first link ಬರುತ್ತೆ. ಲಿಂಕ್ ಓಪನ್ ಮಾಡಿ, ಡೇಟ್ಸ್ ಇಲ್ಲಿರುತ್ತೆ, ಆ ಡೇಟ್ ಅನ್ನ ನೋಟ್ ಮಾಡ್ಕೊಂಡು ಅವತ್ತು ರಿಸಲ್ಟ್ ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ. ಇನ್ ಕೇಸ್ ನೀವು ಕಾಮರ್ಸ್ ಸ್ಟೂಡೆಂಟ್ಸ್ ಆಗಿದ್ರೆ ಖಂಡಿತ ಕಂಪನಿ ನಂಬರ್ಸ್ ಅನ್ನ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋ ಕೆಪಬಿಲಿಟಿ ಇರುತ್ತೆ, ಅದನ್ನು ಕೂಡ ಮಾಡ್ತೀರಿ, ಮಾಡ್ಬೋದು. ಸೊ ಈ stock market festival ಎಲ್ರಿಗೂ ಖುಷಿಯನ್ನು ಕೊಡ್ಲಿ, ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ಎಲ್ಲಾನು ಸಿಗ್ಲಿ, ಕಂಪನಿಗಳು ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ಲಿ ಅಂತ ಅಂದ್ಕೊಳ್ಳೋಣ. ಸೆವೆಂತ್ ಇಂದ ಶುರುವಾಗ್ತಾ ಇದೆ ಅಫಿಷಿಯಲ್ ಆಗಿ. ಎಲ್ರಿಗೂ ಈ ಹಬ್ಬ ಒಳ್ಳೇದೇನೆ ತರ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.